ಏಜೆಂಟ್ ಅಂತ ವರ್ತಿಸ್ತಾ ಇರ್ತಕ್ಕಂಥ ಸ್ಪೀಕರ್ ಅವ್ರಿಗೆ ಕಾಂಗ್ರೆಸ್ ಏಜೆಡ್ ಏಜೆಂಟರ್ ಅಂತ ವರ್ತಿಸ ಅವ್ರಿಗೆ ಸ್ಪೀಕರ್ಗೆ ಸ್ಪೀಕರ್ಗೆ ಸ್ಪೀಕರ್ ಅವರಿಗೆ ಕೈಗೊಂಡಿರುವ ಸ್ಪೀಕರ್ ಅವರಿಗೆ ಭರತ್ ಮತಾಕಿ ಭರತ್ ಮತಾಕಿ ಸ್ಪೀಕರ್ ಹುದ್ದೆಯನ್ನು ದುರುಪಯೋಗ ಮಾಡಿಕೊಂಡಂತ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ಪೀಕರ್ ಕುರ್ಚಿಯನ್ನು ದುರುಪಯೋಗ ಮಾಡಿಕೊಂಡಂತ ಕಾಂಗ್ರೆಸ್ ಸರ್ಕಾರಕ್ಕೆ ಭರತ್ ಮತಾಕಿ ಕಾಂಗ್ರೆಸ್ ಪಾರ್ಟಿಯ ಸರ್ವಾಧಿಕಾರಿ ನೀತಿಗೆ ಕಾಂಗ್ರೆಸ್ ಪಾರ್ಟಿಯ ಸರ್ವಾಧಿಕಾರಿ ನೀತಿಗೆ ಕಾಂಗ್ರೆಸ್ ಪಾರ್ಟಿಯ ಪ್ರಜಾಪ್ರಭುತ್ವ ವಿರೋಧಿ ನೀತಿಗೆ ಕಾಂಗ್ರೆಸ್ ಪಾರ್ಟಿಯ ಪ್ರಜಾಪ್ರಭುತ್ವ ವಿರೋಧಿ ನೀತಿಗೆ ನ್ಯಾಯ ನಮಗೆ ನ್ಯಾಯ ನಮಗೆ ಎಲ್ಲಿಯವರೆಗೂ ಹೋರಾಟ 왜고 오고 오라타

Speaker, man, speaker, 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 one side speaker, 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 one side speaker, speaker, one side speaker, one side speaker, one side speaker, yes. justice, the speaker, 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 ವರ್ತಿಸಿ ನಮ್ಮ ಹದಿನೆಂಟು ಜನ ಭಾರತೀಯ ಜನತಾ ಪಕ್ಷದ ಶಾಸಕರನ್ನ ಉಚ್ಚಾಟನೆ ಮಾಡಿದ್ದಾರೆ ಒಬ್ಬ ಗೌರವಾನ್ವಿತ ಸಚಿವರು ಮಾಡಿಸ್ತಾ ಇದ್ದಾರೆ ಅನ್ನುವಂತ ಹೇಳಿಕೆಯನ್ನು ಕೊಟ್ಟಾಗ ಸಭಾಧ್ಯಕ್ಷರು ಸರ್ಕಾರದಿಂದ ಉತ್ತರವನ್ನು ಕೇಳಬೇಕಿತ್ತು ಯಾವ ರೀತಿಯ ತನಿಖೆಯನ್ನ ನೀವು ಮಾಡಿಸ್ತೀರ ಅಂತ ಆದ್ರೆ ಸಭಾಧ್ಯಕ್ಷರು ಕೇಳುವ ಕೊಡಬೇಕು ಇಲ್ಲ ಸರ್ಕಾರ ವೇಗವಾಗಿ ತನಿಖೆಯನ್ನು ನಿಷ್ಪಕ್ಷಪಾತವಾಗಿ ಮಾಡುತ್ತೇವೆ ಅನ್ನುವಂಥ ಮಾತನ್ನು ಮಾನ್ಯ ಗೃಹ ಸಚಿವರು ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಹೇಳಿ ಸೇವೆ ಕೆಲಸವನ್ನು ಕೆಲಸವನ್ನ ಮಾಡಿದರು ನಾವೆಲ್ಲ ನೋಡ್ತಾ ಇದ್ದೀರಿ ಹರಿಕ್ರಯ ಪ್ರಕರಣವನ್ನು ಗೌರವಾನ್ವಿತವಾಗಿ ಮುಚ್ಚುವಂತ ಇಂಗ್ಲೀಷ್ನಲ್ಲಿ ಆನರ್ಲಿ ಬೈರಡಂತೀರಂತೆ ಆ ರೀತಿಯ ಎಲ್ಲ ವಿದ್ಯಮಾನಗಳು ಇವತ್ತು ನಡೀತಾ ಇದ್ದಾವೆ ಮುಚ್ತಾ ಇದೆ ಹರಿಕ್ರಯ ಪ್ರಕರಣ ಅದನ್ನ ಖಂಡಿಸಿ ನಮ್ಮ ಶಾಸಕರು ಧರಣಿ ಮಾಡುವಂತ ಸಂದರ್ಭದಲ್ಲಿ ಸ್ಪೀಕರ್ ಅವರು ಬನ್ನಿ ನಿಲ್ಲಿ ಅಂತ ಎಡ್ಕೊಬಕೆ ಅವಕಾಶ ಮಾಡಿ ಅವ್ರಿಗೆ ನಿಲ್ಲಾಕ ಬನ್ನಿ ನಿಲ್ ಬನ್ನಿ ಅಂತೇಳಿ ಮನೆಗೆ ಹದಿನೆಂಟು ಜನ ಶಾಸಕರನ್ನ ಆರು ತಿಂಗಳ ಕಾಲ ಅಮಾನ ಮಾಡಿದ್ರು ಇವರು ಒಂದ್ ಸೈಡ್ ಆಗಿದ್ರೆ ಮುಂದಿನ ನಮ್ಮನಷ್ಟು ಸಸ್ಪೆಂಡ್ ಮಾಡಿ ಒಬ್ಬರೇ ಆಡಳಿತ ಮಾಡುವ ಕಾಣ್ತಾರ ಸ್ಪೀಕರ್ ಅವರ ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ಹದಿನೆಂಟು ಜನ ಶಾಸಕರ ಒಂದು ಸಸ್ಪೆನ್ಷನ್ ಅನ್ನು ರದ್ದುಗೊಳಿಸ್ಬೇಕಂತ ಇವತ್ತು ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ ಒತ್ತಾಯವನ್ನು ಮಾಡ್ತಾ ಇದ್ದೇವೆ ಸ್ಪೀಕರ್ ಅವರು ಸಂವಿಧಾನಕ್ಕೆ ಮಲೆ ಕೊಟ್ಟು ಆ ಕುರ್ಚಿಗೆ ಆ ಕುರ್ಚಿಯಲ್ಲಿ ಬಳಗಾರ್ ಅಂತವ್ರು ಕುರ್ತು ಹೋಗಿದ್ದಾರೆ ರಮೇಶ್ ಕುಮಾರ್ ಅಂತವ್ರು ಕೂರ್ತೋಗಿದ್ದಾರೆ ವಿಶ್ವೇಶ್ವರಗಡೆ ಕಾಗೇರಿ ಅಂತವ್ರು ಕೂರ್ತೋಗಿದ್ದಾರೆ ಹೋಗಿದ್ದಾರೆ ಅವರೆಲ್ಲ ನಿದರ್ಶನಗಳನ್ನು ನೋಡಿ ಆಡ ಅವ್ರಿಗೆ ಮಂತ್ರಿ ಆಗುವಾಗಿದ್ರೆ ಲಘು ನಂತರ ಮಂತ್ರಿ ಆಗಿಲ್ಲ ನಾವೇನು ಬೇಡ ಅನ್ನೋದಲ್ಲ ಬಹುತೇಕ ಮಂತ್ರಿ ಆಗೋದಕ್ಕೆ ಹಿಂಗೆಲ್ಲ ನಮ್ಮ ವಿರೋಧ ಮಾಹಿತಿ ಬಂದಂಗೆ ಕಾಣ್ತಾ ಅವ್ರ ಮಂತ್ರಿ ಆದ್ರೆ ಯಾವ್ದಾದ್ರು ಎರಡೂ ಪಕ್ಷ ಎರಡು ಎಡಕ ಮತ್ತು ಬಲಕಿನ ಶಾಸಕರನ್ನ ಸಮಾನ ದೃಷ್ಟಿಯಿಂದ ನೋಡುವಂತ ವ್ಯಕ್ತಿಯನ್ನ ಆ ಸ್ಥಾನದ ಮೇಲೆ ಅಂತ ಅಂತೇಳಿ ಸಲ್ಮಾನ್ಯ ಸ್ಪೀಕರ್ ಅವರು ಹದಿನೆಂಟು ಜನರ ಏನು ಸ್ವಚ್ಛ ರೈತಿ ಬೇಸರತ್ತಾಗಿ ಇವತ್ತು ವಾಪಸ್ ಪಡಿಬೇಕಂತ ಹೇಳಿ ಒತ್ತಾಯ ಮಾಡ್ತಾ ಇದ್ದೇವೆ ಅದಕ್ಕಾಗಿ ನಾವು ಧರಣಿಯನ್ನ ಮಾಡ್ತಾ ಇದ್ದೇವೆ ಹೇಳಿದ ಹೇಳಿದಾಗೇನೆ ಮೊನ್ನೆ ನಡೆದಂತ ಅಧಿವೇಶನ ಈ ರಾಜ್ಯದ ವಿಧಾನಸಭೆಯ ಇತಿಹಾಸದಲ್ಲಿ ಒಂದು ಹೊಸ ದಾಖಲೆಯನ್ನ ನಿರ್ಮಾಣ ಮಾಡಿದೆ ನಮ್ಮ ಹದಿನೆಂಟು ಜನ ಶಾಸಕರನ್ನ ಸಹಜವಾಗಿ ಅಶಿಸ್ತಿನ ವರ್ತನೆ ಅಂತ ಹೇಳಿ ಬೆಳಗಿನಿಂದ ಸಂಜೆವರೆಗೆ ಹೊರಗಾಗ್ತಾರೆ ಇಲ್ಲದೇ ಅಧಿವೇಶನದ ಪೂರ್ಣ ಸಸ್ಪೆಂಡ್ ಮಾಡುವಂತ ಸಹಜವಾಗಿ ಒಬ್ಬ ಸ್ಪೀಕರ್ನ ಆದೇಶ ಇರ್ತದೆ ಇಡೀ ದೇಶದ ಎಲ್ಲ ಸ್ಪೀಕರ್ಗಳು ಹಾಗೆ ಮಾಡಿದ್ರು ಆದರೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ನಮ್ಮ ಸ್ಪೀಕರು ಆರು ತಿಂಗಳುಗಳ ಕಾಲ ನಮ್ಮ ಹದಿನೆಂಟು ಜನ ಶಾಸಕರನ್ನ ಅಮಾನತುಗೊಳಿಸಿದ್ದು ಮಾತ್ರ ಅಲ್ಲ ಅವರು ವಿಧಾನಸೌಧದ ಒಳಗಡೆ ಬರಬಾರ್ದು ಲಾಂಜಿ ಕೂಡ ಬರಬಾರ್ದು ಅವರ ಪತ್ರಗಳಿಗೆ ಮಾನ್ಯತೆ ಸಿಕ್ಕಬಾರ್ದು ಉಪ ಸಮಿತಿಗಳಲ್ಲಿ ಅವರು ಭಾಗವಹಿಸಬಾರದು ಈ ರೀತಿಯ ಒಂದು ಆದೇಶವನ್ನ ಮಾಡಿದ್ದಾರೆ ಅವರು ಮೊನ್ನೆ ದಿನ ಸ್ಟೇಟ್ಮೆಂಟ್ ಕೊಡ್ತಾರೆ ಸ್ಪೀಕರಿಗೆ ಎಂಟೈರ್ ಶಾಸಕರನ್ನ ಕಿತ್ತಾಕುವಂತ ಶಾಸಕ ಸ್ಥಾನದಿಂದ ಕಿತ್ತಾಕುವಂತ ಅಧಿಕಾರ ನನಗಿದೆ ಅಂತ ಹೇಳ್ತಾರೆ ಅವರು ಇನ್ನೂ ಹೆಚ್ಚು ಕಮ್ಮಿ ಆದ್ರೆ ಇನ್ನು ಉಗ್ರವಾದಂತ ಶಿಕ್ಷಕ ಕೊಡ್ತೀನಿ ಅಂತ ಹೇಳ್ತಾರೆ ಬಹಳಷ್ಟು ಜನಕ್ಕೆ ಬಹಳಷ್ಟು ಅಧಿಕಾರ ಕೈಯಲ್ಲಿ ಇರ್ತದೆ ಕುರುಡನ ಕೈಗೆ ದೊಣ್ಣೆ ಸಿಗದಂಗೆ ಆಗಬಾರ್ದು ಅಧಿಕಾರ ಚಲಾಯಿಸುವ ಒಂದು ಮಾನಸಿಕ ಸ್ಥಿತಿ ಮತ್ತು ಬುದ್ಧಿವಂತಿಕೆ ಅವರಿಗೆ ಇರಬೇಕಾಗ್ತದೆ ರಾಜಕಾರಣದಲ್ಲಿ ಪ್ರಜಾತಂತ್ರದಲ್ಲಿ ಹೋರಾಟ ಇವೆಲ್ಲವೂ ಕೂಡ ಇರುವಂತದ್ದೇ ಇದೇ ಕರ್ನಾಟಕ ಅಸೆಂಬ್ಲಿ ಒಳಗಡೆ ನಾವು ನೋಡಿದ್ದೇವೆ ವೈಕನ್ನು ಕಿತ್ತು ಸ್ಪೀಕರ್ ಮುಖಕ್ಕೆ ಹೊಡೆದಿದ್ದನ್ನು ಕೂಡ ನೋಡಿದ್ದೇವೆ ಸ್ಪೀಕರ್ನ ಸ್ಥಾನದಿಂದ ಡೆಪ್ಯಿ ಸ್ಪೀಕರ್ ಒಬ್ಬರನ್ನು ಎಳೆದು ಹಾಕಿ ಅವರು ಮಾನಸಿಕ ವೇದನೆಯಿಂದ ಆತ್ಮಹತ್ಯೆ ಮಾಡ್ಕೊಂಡಿರ್ತಕ್ಕಂಥದ್ದು ನಾವು ನೋಡಿದ್ದೇವೆ ಇದು ಇತಿಹಾಸ ಇದು ಯಾವುದರ ಅಂದಾಜು ಇಲ್ಲದೆ ಇರುವಂತಹ ನಮ್ಮ ಸ್ಪೀಕರ್ ಕರ್ನಾಟಕ ರಾಜ್ಯದ ಅಸೆಂಬ್ಲಿ ಸ್ಪೀಕರು ಅವರು ಸ್ಪೀಕರ್ ಆಗಿ ಚೇರಿ ಕೂತ್ಕೂಡಲೆ ಅವರ ಪಕ್ಷಕ್ಕೆ ರಾಜೀನಾಮೆ ಕೊಟ್ಟು ಬರುವಂತ ಸಂಪ್ರದಾಯ ರಾಜೀನಾಮೆ ಕೊಡ್ಬೇಕು ಪಕ್ಷಾತೀತ ವ್ಯಕ್ತಿಯಾಗಿ ಆ ಕುರ್ಚಿಯಲ್ಲಿ ಕೂತು ಅವರ ನಿರ್ಣಯಗಳನ್ನು ತಗೊಂಡ್ಬೇಕಾಗ್ತದೆ ಆದರೆ ಮೊನ್ನೆ ದಿನ ನಮ್ಮ ಸ್ಪೀಕರ್ ನಡವಳಿಕೆಯನ್ನು ನೋಡಿದಾಗ ಅವರಿನ್ನು ಕಾಂಗ್ರೆಸ್ ಬಿಟ್ಟಂಗೆ ಕಾಣಲ್ಲ ಕಾಂಗ್ರೆಸ್ಸಿನ ಸಕ್ರಿಯ ಸದಸ್ಯರಾಗಿ ಮತ್ತು ಮುಂದುವರೆದಿದ್ದಾರೆ ಅನ್ನುವಂಥದ್ದು ಅವರ ನಿರ್ಣಯದಿಂದ ಕಾಣ್ತದೆ ಏನನ್ನು ಮುಖ್ಯಮಂತ್ರಿಗಳು ಹೇಳಿದ್ದಾರೋ ಅದೇ ರೀತಿಯ ನಿರ್ಣಯವನ್ನು ತಾವು ಬರೆದು ಕೊಟ್ಟಿದ್ದಾರೆ ನಮ್ಮ ವಿವೇಚನೆಯನ್ನು ಉಪಯೋಗಿಸಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಸಾಧ್ಯ ಇಲ್ಲ ಹಾಗಾಗಿ ಇವತ್ತು ಇಂಥ ಒಂದು ಕರಾಳ ಸಂದರ್ಭ ಇದು ಪ್ರಜಾತಂತ್ರ ವಿರೋಧಿ ಆಗಿರ್ತಕ್ಕಂಥ ನಿರ್ಣಯವನ್ನ ಸ್ಪೀಕರ್ ಅವರು ಕೈಗೊಂಡಿದ್ದಾರೆ ಅವರ ಈ ಪಕ್ಷಪಾತಿ ಧೋರಣೆಯನ್ನು ನಿಲ್ಲಿಸಬೇಕು ಇಲ್ಲದಿದ್ರೆ ರಾಜ್ಯದ ಇತಿಹಾಸದಲ್ಲಿ ಒಂದು ಕರಾಳ ಅಧ್ಯಾಯ ಈ ಸ್ಪೀಕರ್ ಇಂದ ಒಂದು ಸುಸಂಸ್ಕೃತವಾದಂಥ ಅಸೆಂಬ್ಲಿ ನಮ್ದು ಇಲ್ಲಿ ಡಿಬೇಟ್ ನಡೀತದೆ ಹೋರಾಟಗಳು ನಡೀತದೆ ಪ್ರಜಾತಂತ್ರ ವ್ಯವಸ್ಥೆ ಯಾಕಾಗಿ ಮೊನ್ನೆ ಹೋರಾಟ ನಡೀತು ಈಗಾಗಲೇ ಹೇಳಿದಂಗೆ ಹನಿ ಟ್ರ್ಯಾಪ್ ಪ್ರಕರಣ ಕ್ಯಾಬಿನೆಟ್ ಸಚಿವರೊಬ್ರು ವಿಧಾನಸಭೆ ಒಳಗಡೆ ಹೇಳಿದ್ರು ನಿರ್ಣಯ ಕೂಡ್ಲೇ ಕೊಡಬೇಕಾಗಿತ್ತು ಎನ್ಕ್ವೈರಿ ಅಂತ ಹೇಳಿ ಕಂಪ್ಲೇಂಟ್ ಕೊಡು ಅಂತ ಹೇಳೋದಲ್ಲ ಸ್ಪೀಕರ್ ಕರ್ತವ್ಯ ಅದು ಯಾಕಂದ್ರೆ ಸ್ಪೀಕರ್ನ ಪ್ರಾಪರ್ಟಿ ಆಯ್ತು ಅದು ಅಸೆಂಬ್ಲಿಯ ಪ್ರಾಪರ್ಟಿ ಆಯ್ತು ಕೊಡಬೇಕಾಗಿತ್ತು ಕೊಡಲಿಲ್ಲ ಮುಸಲ್ಮಾನರಿಗೆ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಧರ್ಮದ ಆಧಾರದ ಮೇಲೆ ರಿಸರ್ವೇಷನ್ ಸಂವಿಧಾನ ವಿರೋಧಿಯಾಗಿರ್ತಕ್ಕಂಥ ಕೃತ್ಯ ಇದನ್ನ ಡಿಬೇಟ್ ಮಾಡ್ದೇನೆ ವಿರೋಧ ಪಕ್ಷದಲ್ಲಿ ಕೂತು ನಾವೇನು ಮಾಡೋದು ಇದನ್ನು ಹೇಳಿದ್ರೆ ಅವಕಾಶ ಕೊಡ್ದೇನೆ ಸ್ಪೀಕರು ಯುದ್ಧ ನಿರ್ಣಯವನ್ನು ತಗೊಂಡಿದ್ದಾರೆ ಇದನ್ನು ನಾವು ಖಂಡಿಸ್ತೇವೆ ಸ್ಪೀಕರ್ ಇದನ್ನು ಪುನಃ ಪರಿಶೀಲನೆ ಮಾಡಿ ಇದನ್ನು ವಿಡ್ರಾ ಮಾಡ್ಕೊಳ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಒತ್ತಾಯಿಸ್ತೀನಿ ಸಭಾಧ್ಯಕ್ಷರ ನಡೆಯನ್ನ ಖಂಡಿಸಿ ಇವತ್ತು ಭಾರತೀಯ ಜನತಾ ಪಕ್ಷ ಅದರ ವಿರುದ್ಧವಾಗಿ ನನ್ನ ಹೋರಾಟವನ್ನು ಪ್ರಾರಂಭ ಮಾಡಿದೆ ಸ್ಪೀಕರ್ ಅವರಿಗೆ ಅರ್ಥ ಆಗಬೇಕಾಗಿತ್ತು ಅರವತ್ತು ದಿನಗಳಿಗಿಂತ ಹೆಚ್ಚು ಸದಸ್ಯರನ್ನ ಅಮಾನತ್ತುಗೊಳಿಸಿದರೆ ಅರವತ್ತು ದಿವಸ ಅಮಾನತ್ತುಗೊಳಿಸಿದರೆ ಅವರ ಸದಸ್ಯತ್ವವೇ ಹೋಗ್ತದೆ ಕಾನೂನು ಪ್ರಕಾರ ಆದ್ರೆ ಆರು ತಿಂಗಳಂದ್ರೆ ನೂರ ಎಂಬತ್ತು ದಿನ ಆಯ್ತು ಅವರು ಸದಸ್ಯರಾಗಿ ಮತ್ತೆ ಮುಂದುವರಿಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅವಿವೇಕತನದ ಪರಮಾವಧಿಯನ್ನ ಸಭಾಧ್ಯಕ್ಷರು ಪ್ರದರ್ಶನ ಮಾಡಿದ್ದಾರೆ ನಿಜವಾಗಿಯೂ ನಾವು ಹಿಟ್ಲರ್ ಅನ್ನ ಕೇಳಿದ್ವಿ ಈಗ ಹಿಟ್ಲರ್ ಸರ್ಕಾರ ಅದಕ್ಕೆ ಹಿಟ್ಲರ್ ನೇಚರ್ ಇರತಕ್ಕಂತ ಒಬ್ಬ ಅಧ್ಯಕ್ಷರು ಕೂಡ ಸಿಕ್ಕಿರೋದು ಕರ್ನಾಟಕದ ದುರ್ದೈವ ಇವತ್ತು ಯಾವುದೇ ಕಾರಣಕ್ಕೆ ಸದನ ನಡೆಯತಕ್ಕಂಥ ಸಂದರ್ಭದಲ್ಲಿ ಆ ಸದನದ ಸದನದ ಅವಧಿಗೆ ಮಾತ್ರ ಸದಸ್ಯರನ್ನ ಅಮಾನತ್ತುಗೊಳಿಸಬಹುದು ಇದೆ ಅದು ಪ್ರಾಕ್ಟೀಸು ಕೂಡ ಆದರೆ ನಾನೊಂದು ನೋವಿನಿಂದ ಒಂದು ಸಂಗತಿಯನ್ನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ ಮಾನ್ಯ ಖಾದರ್ ಸಭಾಧ್ಯಕ್ಷರ ಆದ ಸಂದರ್ಭದಲ್ಲಿ ಕೆಲವು ಮೌಲ್ಯಗಳು ಒಂದು ವಿಡಿಯೋ ಬಿಡುಗಡೆ ಆಗಿತ್ತು ನಾನು ನೋಡಿದೆ ಖಾದರ್ ಸಾಬ್ಗ ಅಧ್ಯಕ್ಷ ಮೀಲ್ಗಿಯಾ ಇಸ್ಕೆ ಬಾತ್ ಸಬ್ ಆಕೆ ಒಂದ್ಕೆ ಸಾಮನೆ ಸಲಾಂ ಮಾರ್ನಾ ಪಡೆಯ ಅಂತೇಳಿ ಹೇಳಿದ್ರು ಇದು ಯಾವ ಅರ್ಥದಲ್ಲಿ ಅಂತೂ ನಿಮಗೂ ಅರ್ಥ ಆಗತ್ತೆ ಆದ್ರೆ ಖಾದರ್ ಅವರೊಂದು ಹೇಳಿದ್ರು ನಾನು ಯಾವ ಧರ್ಮ ಜಾತಿಗೆ ಸೇರಿದವನಲ್ಲ ಅದರಿಂದ ಈ ರೀತಿ ಹೇಳ್ಬಾರ್ದಾಗಿತ್ತು ಅವರು ನಾವು ಬಹಳ ಅಪ್ರಿಶಿಯೇಟ್ ಮಾಡಿದ್ವಿ ಆದ್ರೆ ಹೇಳೋದೊಂದು ಮಾಡೋದೊಂದು ಅಂತ ಈಗ ಗೊತ್ತಾಗ್ತಾ ಇದೆ ಅವ್ರು ಏನು ಮೌಲ್ಯಗಳು ಹೇಳಿದ್ರು ಅದನ್ನ ಈಗ ಅವರು ಸಾಬೀತುಪಡಿಸಿ ತೋರಿಸ್ತಾ ಇದ್ದಾರೆ ಇದು ಒಂದು ದುರ್ದ ಈ ಸಂಗತಿ ಇಂಥ ಒಂದು ಪದ್ಧತಿಗೆ ಅವರು ಕೈ ಹಾಕಬಾರ್ದಾಗಿತ್ತು ಈಗಾಗಲೇ ಅನೇಕ ಸದಸ್ಯರು ಹೇಳಿದ್ರು ಅವರು ಮಂತ್ರಿಗಿರಿ ಗಿಟ್ಟಿಸ್ಕೊಳ್ಳಿಕ್ಕೆ ಈ ರೀತಿ ಮಾಡಿದ್ದಾರೆ ಅಂತ ಆದರೆ ಇಂತಹ ಹಿಟ್ಲರ್ ಬುದ್ಧಿಗೆ ನಾವು ಪಾಠ ಕಲಿಸ್ತಕ್ಕಂಥ ಕೆಲಸವನ್ನ ಇವತ್ತು ಮಾಡಲಿಕ್ಕೆ ಹೊರಟಿದ್ದೇವೆ ನಿಮ್ಮ ಹಿಟ್ಲರ್ ನಡೆ ಇಂದ ಮೇಲೆ ನಡೆಯೋದಿಲ್ಲ ನಮ್ಮ ಕಾರ್ಯಕರ್ತರು ಮುಖಂಡರು ಎಲ್ಲರೂ ಬೀದಿಗಿಳಿದು ನಿಮ್ಮ ಈ ನಡೆಯನ್ನ ಖಂಡಿಸ್ತಕ್ಕಂಥ ಕೆಲಸವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ ತಕ್ಷಣ ಆ ಹದಿನೆಂಟು ಶಾಸಕರನ್ನ ಗೌರವಿಸಿ ತಕ್ಷಣ ತಮ್ಮ ಹಿಂಪಡಿಬೇಕು ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಅವರಲ್ಲಿ ಒತ್ತಾಯ ಪಡಿಸುತ್ತೇನೆ ನಮಸ್ಕಾರ ಭಾರತ್ ಮತಕ್ಕೆ ಜನ ವಿರೋಧಿ ನೀತಿಗೆ ಅಧಿಕಾರಾಧಿಕಾರ ಕಾಂಗ್ರೆಸ್